ಡಿಸೆಂಬರ್ ಮಾಸದಿಂದ ಒಬ್ಬ ಹೆಣ್ಮಗಳು ಬರ್ತಾ ಇದ್ಲು. ಹೋದ ವಾರದಿಂದ ಆ ಕಡೆ ವಾರ ಸಾಕ್ಷಿ ಕೊಟ್ಲು ಪ್ರಿಯರೇ. ಆ ಅಮ್ಮನ ಹೆಸರು ಏನೋ ಹೇಳಿದ್ರು, ಏನಮ್ಮ? ಆರೋಗ್ಯಮ್ಮ. ಹಲ್ಲೆಲೂಯ. ಆರೋಗ್ಯಮ್ಮಗೆ ಆರೋಗ್ಯ ಇದ್ದಿಲ್ಲ. ಬಂದಾಳ ಇವತ್ತು? ಬಂದಿರಮ್ಮ? ಇಲ್ಲ ಇಲ್ಲ. ಹಲ್ಲೆಲೂಯ. ಆರೋಗ್ಯಮಗೆ ಆರೋಗ್ಯ ಸರಿಗಿಲ್ಲ ಪ್ರಿಯರೇ. ನಾಲ್ಕು ವರ್ಷದಿಂದ ಎಲ್ಲೆಲ್ಲೋ ತಿರುಗಾಡಿದ್ದಾರೆ, ಡಾಕ್ಟರ್ನ ಸಂಧಿಸಿದ್ದಾರೆ, ಆದರೆ ಏನಾಗಿಲ್ಲ, ಕಡಿಮೆ ಆಗಿಲ್ಲ. ಇಲ್ಲಿ ದೇವರು ಸ್ವಸ್ಥ ಮಾಡ್ತಾರೆ ಎಂಬುದಾಗಿ ಕೇಳಿ ಬಂದಿದ್ದಾರೆ. ಯೇಸಪ್ಪ ಇಲ್ಲಿ ಸ್ವಸ್ಥ ಮಾಡ್ತಾನೆ ಎಂಬುದಾಗಿ ಕೇಳಿ ಬಂದಿದ್ದಾರೆ. ಕಣ್ಣೀರಿನಿಂದ ದೇವರ ಕಡೆ ದೃಷ್ಟಿ ಇಟ್ಟಿದ್ದಾರೆ. ದೇವರವರನ್ನು ದೃಷ್ಟಿಸಿ ಅವರಿಗಿರುವ ನಾಲ್ಕು ವರ್ಷದ ಕಾಯಿಲೆಯನ್ನ ಏನ್ ಮಾಡಿದ್ದಾರೆ? ತೆಗೆದು ಹಾಕಿದ್ದಾರೆ. ಎಲ್ಲ ಜೊತೆಗೆ ಕೆಲವರು ನಾನು ಇಷ್ಟು ವಾರಗಳು ಬಂದೆ ಅಂದ್ರೆ ನಾನು ಇನ್ನ ಕಡಿಮೆ ಆಗಿಲ್ಲ ಅಂದ್ರೆ ಇನ್ನ ಬುದ್ಧಿ ಇಲ್ಲ ನಿಮ್ಗಂತ ಅರ್ಥ. ಎದಕ್ ಕಡಿಮೆ ಆಗಿಲ್ಲ? ವಿಶ್ವಾಸ ಇಟ್ಟಿಲ್ಲ ನೀವು. ಮತ್ತೆ ಅಯ್ಯಮ್ಮಗೆ ಹೆಂಗ್ ಕಡಿಮೆ ಆಯ್ತು? ನಾಲ್ಕು ವರ್ಷ ಇದ್ದಿದ್ದದ್ದು ಮೊನ್ನೆ ಮೊನ್ನೆ ಬಂದ್ರೆ ಹೆಂಗ್ ಕಡಿಮೆ ಆಯ್ತು ಅಂದ್ರೆ ಅರ್ಥ ಏನ? ನಿಮ್ಮ ಬುದ್ಧಿಯನ್ನ ಪ್ರಪಂಚ ಕೊಟ್ರಿ, ನಿಮ್ಮ ವಿಶ್ವಾಸವನ್ನ ಪ್ರಪಂಚ ಕೊಟ್ರಿ, ದೇವರು ಕೊಟ್ಟಿಲ್ಲ ಅಂತ ಅರ್ಥ. ಎಲ್ಲಿ ತಪ್ಪು ಮಾಡಿದ್ರ ತಪ್ಪನ್ನು ತಿದ್ದಿಕೊಳ್ಬೇಕು. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾಲ್ಕರಿಂದ ಮೇಲೆ ವಚನಗಳನ್ನ ನೋಡ್ತಾ ಇದ್ದರೆ ಅಲ್ಲಿ ದೇವರು ಮಾತಾಡ್ತಾರೆ, ನಿಮಗೆ ಅನಾರೋಗ್ಯವಾಗೋದಕ್ಕೆ ಮೂಲ ಕಾರಣವೇನು? ಶಾಪ. ಶಾಪದ ಕಾರಣವೇನು? ನನ್ನ ಮಾತುಗಳು ನೀವು ಶ್ರದ್ಧೆಯಿಂದ ಕೇಳಿದರೆ, ಅದೇ ಇಪ್ಪತ್ತೆಂಟನೇ ಅಧ್ಯಾಯ ಒಂದರಿಂದ ಹದಿನಾಲ್ಕು ವಚನಗಳನ್ನು ನೋಡ್ತೀವಿ ನಾವು. ನನ್ನ ಮಾತುಗಳು ನೀನು ಶ್ರದ್ಧೆಯಿಂದ ಕೇಳಿದರೆ ಭೂಮಿಯಲ್ಲಿರ್ತಕ್ಕಂಥ ಎಲ್ಲಾ ಜನಾಂಗಗಳಿಗಿಂತಲೂ ನಿನ್ನನ್ನ ಉನ್ನತಕ್ಕೆ ತರುವೆನು. ಪ್ರೈಸ್. ಇನ್ನ ಕೆಲವರು ಹೇಳ್ತಾರೆ, ಏನ್ ಮಾಡ್ಬೇಕ್ರಿ, ನಮ್ಮ ಯಜಮಾನ ಬಹಳ ಹಂಗ್ ಮಾಡ್ತಾನ್ರಿ, ಹಿಂಗ್ ಮಾಡ್ತಾನ್ರಿ. ನೀ ನಿಮ್ಮ ಯಜಮಾನ ಹಂಗ್ ಮಾಡಕ್ ಏನ್ ಕಾರಣ? ನೀನ್ ಚಂದ ಕಾಣಲ್ಲ, ನೀನ್ ಚಂದ ಕಾಣಲಾರ್ದ ಇರೋ ಕಾರಣ ಏನ? ಒಂದು ಮಾತು ಹೇಳ್ತೀನಿ, ಚಂದ ಮಾಡಿದವರೇ ಯೇಸಪ್ಪ. ಮೊಣಕಾಲವರು ಪ್ರಾರ್ಥನೆ ಮಾಡ, ಕಣ್ಣೀರಿಡು, ಉಪವಾಸ ಇಡು, ನಿನ್ನ ಯಜಮಾನ ಬದಲಾವಣೆ ಆಗ್ತಾರೆ. Praise the Lord. ಆಗಿನ ಕಾಲದಲ್ಲಿ ಒಬ್ಬ ಒಬ್ಬ ಭಕ್ತಿವಂತಳಾಗಿರುವಂತ ಸ್ತ್ರೀ, ತಂದೆ ತಾಯಿಗಳನ್ನ ಕಳೆದುಕೊಂಡಿರ್ತಕ್ಕಂಥ ಸ್ತ್ರೀ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅಯ್ಯೋ, ನನಗೆ ತಂದೆ ತೆಗೆದುಬಿಟ್ಟಪ್ಪ, ತಾಯಿ ತೆಗೆದುಬಿಟ್ಟಪ್ಪ, ಇನ್ನೊಂದು ದೇಶದಾಗ ನಾನು ಗುಲಾಮಗಿರಿಯಾಗಿ ಅಥವಾ ಇನ್ನೊಂದು ದೇಶದಾಗ ಮನೆ ಮುಸುರೆ ಕೆಲಸ ಅಥವಾ ಇನ್ನೊಂದು ಕೆಲಸ ಮಾಡ್ಕೊಂತ ಇದ್ದೀನಿ ಅಂತ ತಿಳ್ಕೊಂಡು ಕಣ್ಣೀರು ಹಿಡ್ಕೊಂತ ಕುಂದಿರ್ಲಿಲ್ಲ ತಾಯಿ. ಏನ್ ಮಾಡಿದ್ಲು ಗೊತ್ತಾ? ದೇವ್ರೇ ಯೇಸಪ್ಪ, ನನಗೆ ತಂದೆಯೂ ನೀನೆ, ತಾಯಿಯೂ ನೀನೆ, ಬಂಧುವೂ ನೀನೆ, ಬಳಗವೂ ನೀನೆ, ನನ್ನ ಎಲ್ಲವೂ ನೀನೇ ಅಂತೇಳಿ ಅಯ್ಯಮ್ಮನ ಮಾಡಿದ ಪ್ರಾರ್ಥನೆ ಮಾಡಿದ್ರು. Praise the Lord. Dinakara ಒಂದು ಹಾಡು ಬರೆದಿದ್ದಾರೆ ಪ್ರಿಯರೇ, ನನಗೆ ಯಾರು ಇಲ್ಲ, ನೀನೇ ನನಗೆ ಎಲ್ಲ.
ದೇವರು ಪರಿಶುದ್ಧಾತ್ಮ ದೇವರು ಕೆಲವೊಂದು ಹಾಡುಗಳನ್ನ ಭಕ್ತರ ಮೂಲಕವಾಗಿ ಯಾಕೆ ಬರೆಸ್ತಾ ಇದ್ದಾರೆ ಅಂದ್ರೆ ಅವರ ಪರಿಸ್ಥಿತಿ ಚೆನ್ನಾಗೈತೆ, ಅವ್ರಿಗೇನು ಕಡಿಮೆ ಇಲ್ಲ. ಆದ್ರೆ ನಿಮ್ಮೊಳಗಿರ್ತಕ್ಕಂಥ ಸ್ಥಿತಿಗತಿಗಳನ್ನ ದೇವರು ಏನ್ ಮಾಡಿದ್ದಾರೆ, ಅವರಲ್ಲಿ ಕಲ್ಪನೆ ಮಾಡಿಸಿ ಅವುಗಳನ್ನ ಏನ್ ಮಾಡಿದ್ರೆ ಬರೆಸಿಟ್ಟಿದ್ದಾರೆ. ನನಗೆ ಯಾರಿಲ್ಲ ಅಂದ್ರೆ ನಿನ್ನಂತೆಯಲ್ಲ ಆ ಹಾಡಾಡುವಂತಾಗಿದ್ದು ನನಗೆ ಸಂಬಂಧಪಟ್ಟಿದ್ದು. ನನ್ಗೆ ಯಾರಿದ್ದಾರೆ ಈಗ? ದೇವರಿದ್ದಾರೆ. ನೀನು ವಿಶ್ವಾಸ ಹೆಚ್ಚಿಸುವುದಕ್ಕಾಗಿ ಅವರು ಕೂಡ ಬರೆಸಿದ್ದಾರೆ. ಎಲ್ಲ ಕಟ್ಟಿದ್ರು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಸಂದರ್ಭಕ್ಕೆ ತಕ್ಕಂತೆ ಹಾಡುಗಳನ್ನ ನಾವು ಹಾಡಬೇಕು. ಎಲ್ಲ ಇಟ್ಕೊಂಡು ನನಗೆ ಯಾರಿಲ್ಲ ಅಂದ್ರೆ ತಪ್ಪಾಗುತ್ತೆ. ನಿನ್ನ ಪ್ರೀತಿ ಮಾಡುವ ತಂದೆ ತಾಯಿ ಇದಾರ, ನಿನ್ನ ನೋಡೋರು ಅಣ್ಣ ತಮ್ಮರು ಇದಾರ, ಎಲ್ಲ ಇತ್ಕೊಂಡು ಇಲ್ಲ ಅಂದ್ರೆ ಅದು ತಪ್ಪಾಗತ್ತೆ. ಹೌದಾ? ಹಲ್ಲೆಲೂಯಾ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಮುಖ್ಯವಾಗಿ ಏನಂದ್ರೆ ದೇವರು ನಮ್ಮನ್ನ ತನ್ನಗೋಸ್ಕರವಾಗಿ ಊಟ ಉಂಟ ಮಾಡಿದ್ದಾನೆ. ಪ್ರೇಸಲ ಯಾರಿಗೋಸ್ಕರ ರೀ? ಯಾರಿಗೋಸ್ಕರ? ಯಾರಿಗೋಸ್ಕರ ಉಂಟು ಮಾಡ್ಯಾನ? ತನಗೋಸ್ಕರವಾಗಿ. ಅದಕ್ಕಾಗಿ ನಾವು ಸ್ವಲ್ಪ ದಿವಸ ಇರ್ತೀವಿ, ಮತ್ತೆ ಎಲ್ಲಿಗೆ ಹೋಗ್ಬಿಡ್ತೀವಿ? ಹತ್ತನ ತಕ್ಕ ಹೋಗ್ಬಿಡ್ತೀವಿ. ಪ್ರೇಸಲ ಹತ್ತನ ತಕ್ಕ ಹೋಗ್ಬೇಕಾದ್ರೆ ಅದು ಹೇಳ್ದಂಗೆ ನಾವು ಕೇಳಬೇಕು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಈ ಲೋಕದಲ್ಲಿ ದೂತರು ಕಾವಲಾಗಿರ್ತಾರೆ. ಯಾರ ಹತ್ರ? ಯಾರಿಗೆ? ಯಾರು ಆತನ ಮಾತನ್ನ ಕೇಳ್ತಾರೆ, ಶ್ರದ್ಧೆಯಿಂದ ಕೇಳ್ತಾರೆ, ಆತನ ಆಜ್ಞೆಗಳನ್ನು ಹಿಡ್ಕೊಂಡು ನಡೀತಾರೆ, ಭೂಮಿ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತಲೂ ಉನ್ನತ ಮಟ್ಟಕ್ಕೆ ಅವ್ರನ್ನ ತಂದು ಎಲ್ಲ ಆಶೀರ್ವಾದ, ಮನೆಯಲ್ಲಿ ಆಶೀರ್ವಾದ, ಹೊಲದಲ್ಲಿ ಆಶೀರ್ವಾದ. ಹಲ್ಲೆಲೂಯಾ. ದೇವ್ರ ಮಹಿಮೆ ಉಂಟಾಗಲಿ. ಮತ್ತೆ ಇನ್ನೊಂದೇನು ಗೊತ್ತಾ? ನಿಮ್ಗೆ ಅನಾರೋಗ್ಯ ಐತೆ, ಅನಾರೋಗ್ಯ ಇದೆಯಾ? ಆರೋಗ್ಯದ ಸೂತ್ರಗಳು ದೇವರೇನ್ ಮಾಡಿದಾನೆ ಬರೆದಿಟ್ಟಿದ್ದಾನೆ ಇದರಲ್ಲಿ. ಹಲ್ಲೆಲೂಯಾ. ಸೈತಾನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗುಣಗಣಗಳು, ಆಲೋಚನೆ ವಿಧಾನಗಳು ನಿನ್ನೊಳಗೆ ಏನು ಅದನ್ನು ಪರೀಕ್ಷೆ ಮಾಡಿಕೆ ಅದನ್ನು ತೆಗೆದು ಬಿಸಾಕು. ನಮಗೆ ಇದು ಕೈ ಮುರಿದಿತ್ತು ಪ್ರೇಯರಲ್ಲಿ. ಈ ಮೂರ್ನಾಲ್ಕು ದಿವಸದ ಭಯಂಕರ ನೋವು ಅವಾಗವಾಗ ಬರ್ತಿತ್ತು. ಮತ್ತೊಂದು ಗುಳಿಗೆ ಇದೆಯವಲ್ಲ ಹಾಕೊಂತಿದ್ದೆ, ಕಡಿಮೆ ಆಗ್ತಿತ್ತು. ಮೊನ್ನೆ ಆಲೋಚನೆ ಮಾಡಿದೆ, ಏನ್ ಗೊತ್ತಾ ಯೇಸಪ್ಪ, ನನ್ನ ಟ್ಯಾಬ್ಲೆಟ್ ಹಾಕೊಳ್ಳಲ್ಲ, ಏನಾಗಬೇಕಿದ್ರೆ ನಿವಾರಣೆ ಆಗ್ಬೇಕು. ಪ್ರಾರ್ಥನೆ ಮಾಡ್ಕೊಂಡೆ, ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ನೋವು ತೊಲಗಿ ಹೋಗ್ಲಿ ಅಂತ. ಹೋಗ್ಲಿಲ್ಲ ಪ್ರಿಯರು, ಹಂಗೆ ಇತ್ತು. ಸಾಯಂಕಾಲವರೆಗೆ ಹಂಗೆ ಇತ್ತು. ಆದ್ರೂ ಕೂಡ ಹಾಕೊಳ್ಳಲ್ಲ, ಇನ್ನೂ ನೋವು ಜಾಸ್ತಿ ಆಯ್ತು, ಹಾಕೊಳ್ಳಲ್ಲ. ಮತ್ತೆ ಪ್ರಾರ್ಥನೆ ಮಾಡಿದೆ, ಮಲಗಿಬಿಟ್ಟೆ. ಯೇಸಪ್ಪ ನೀನು ತೆಗೆದಾಕಿದ್ದಪ್ಪ ನಿನ್ಗೆ ಸ್ತೋತ್ರ ಅಂದೆ, ಹಂಗೆ ಇತ್ತು ಅದು.
ಆ ನೋವು ಏನೈತೆ ಹಂಗೆ. ಏಸಪ್ಪ ನೀನು ತೆಗೆದಾಕಿದಪ್ಪ, ನಿನಗೆ ಸ್ತೋತ್ರ. ಮುಂಜಾನೆ ನೋಡಿದ ನೋವು ಇಲ್ಲ ಪ್ರಿಯ. ಅಲ್ಲೆಲ್ಲೂಯ್ಯ. ಯಾವ ನೋವು ಅದನ್ನು ಏನ್ ಮಾಡ್ತಿದ್ದೆ, ಟ್ಯಾಬ್ಲೆಟ್ ಹಾಕೊಂತ. ಯಾಕಂದ್ರೆ ಗಾಡಿ ಹಿಡಿಯಕ್ ಬರಲ್ರಿ ಪ್ರಿಯರ, ಗಾಡಿ ನಡ್ಸಕ್ ಬರಲ್ಲ. ನಿನ್ನ ಬಹಳ ನೋವಿತ್ತು, ಹಂಗೆ ಗಾಡಿ ತಗೊಂಡು ಹೋಗಿದ್ದು ದುಡ್ಡಿಗೆ. ಯಾಕಂದ್ರೆ ಈ ಎರಡು ಕೈಗಳು ಫ್ರಾಕ್ಚರ್ ಆಗಿವೆ, ಕಾಲುಗಳು ಇದಾಗಿವೆ, ಅವಾಗ ಅವಾಗ ನೋವುಗಳು ಬರ್ತವೆ. ಆದ್ರೆ ನಮ್ಮಪ್ಪ ಯೇಸಪ್ಪ ನನಗೇನ್ ಮಾಡ್ತಾನೆ? ಸ್ವಸ್ಥತೆ ಕೊಡ್ತಾನೆ. ಪ್ರಶ್ನ ಒಂದು ಏನ್ ಗೊತ್ತಾ, ವಿಶ್ವಾಸದ ಪರಿಣಾಮ ನಮ್ಮಲ್ಲಿ ನಾವು ಹೆಚ್ಚಿಸಿಕೊಳ್ಳಬೇಕು. ನೋಡ್ರಿ, ಒಂದೇ ವಚನ ಹೇಳಿ ಈಗ ದಿನಕರಯ್ಯರು ಹೇಳ್ತಾರೆ. ಕೊರಿಂಥರಿಗೆ ಬರೆದ ಪತ್ರಿಕೆ ಎರಡನೆಯ ಕೊರಿಂಥಿ ಆರನೆಯ, ಹಲ್ಲೆಲೂಯ, ದೇವರಿಗೆ ಮಹಿಮೆ ಉಂಟಾಗಲಿ. ಆರನೆಯ ಅಧ್ಯಾಯ ಹದಿನಾರು ಎರಡನೇ ಲೈನ್ನಿಂದ ಹದಿನಾರು ಹದಿನಾರನೆಯ ವಚನ ಎರಡನೇ ಲೈನ್ನಿಂದ ಓದ್ರಿ. ನಾವು ಈಗೆಲ್ಲ ಹೇಳ್ಬೇಕು, ನಾವು ಜೀವ ಸ್ವರೂಪನಾದ ಮಂದಿರವಾಗಿದ್ದೇವಲ್ಲ. ಅಪ್ಪ ಬಾಪುರದಪ್ಪ, ನೀನು ಮಾತಾಡ್ಲಿಲ್ಲ, ನಿನ್ ಬಾಯಿ ಬರ್ಲಿಲ್ಲ. ನಾವು ಇನ್ನೊಂದ್ಸಲ, ನಾವು ಜೀವ ಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ. ಹೌದಾ? ಆಗಿದ್ದೀರ? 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 ಮತ್ತಾದ್ರೆ ಮತ್ತೆ ಇದಕ್ಕೆಲ್ಲ ಏನನ್ನಾದ್ರೆ ಯಾರು ಯಾರು ಕ್ಲೀನ್ ಮಾಡ್ತಾರೆ? ನೀವು ಮಾಡ್ತಾರೆ? ಯಾರು ಮಾಡ್ತಾರೆ? ಇದು ದೇವರ ಮಂದಿರ, ಇದನ್ನ ಯಾರು ಸ್ವಚ್ಛ ಮಾಡ್ತಾರ? ಈ ದೇವರ ಮಂದಿರಕ್ಕೆ ಯಾರು ಕಾವಲಾಗಿರ್ತಾರ? ಈ ದೇವರ ಮಂದಿರವನ್ನು ಯಾರು ಬೆಳಗುತ್ತಾರ? ಈ ದೇವರ ಮಂದಿರದಲ್ಲಿರ್ತಕ್ಕಂಥ ಭಾಗಗಳೆಲ್ಲ ಯಾರು? ಯಾರು ರೇ? ನೀನು ಅಲ್ಲ, ಯಾರು ಅವು? ದೇವರು. ಮತ್ತೆ ದೇವರು ತನ್ನ ಒಂದು ವಸ್ತುಗಳೆಲ್ಲ ಅತ್ತ ಅಲಕ್ಷ್ಯ ಮಾಡ್ತಾನ? ಮಾಡ್ತಾನ್ರೆ? ಮಾಡಲ್ಲ. ಆದ್ರೆ ನಾವು ಅದನ್ನ ಅಲಕ್ಷ್ಯ ಮಾಡ್ತಾ ಇದ್ದೀವಿ. ಅಲಕ್ಷ್ಯ ಮಾಡ್ತಾ ಇದ್ದದಕ್ಕಾಗಿಯೇ ಆ ಅಲಕ್ಷ್ಯದ ಮೂಲಕವಾಗಿ.
ನಮ್ಮ ದೇಹದಲ್ಲಿ ಕ್ಷೀಣಗತಿಗಳು ಉತ್ಪತ್ತಿಯಾಗ್ತವೆ. ಕ್ಷೀಣಗತಿ ಬರುತ್ತೆ ದೇಹಕ್ಕೆ, ನೋವುಗಳು ಬರ್ತವೆ. ಯಾಕೆ ಗೊತ್ತಾ? ದೇವರ ಮಂದಿರ ನಾವು ಆಗಿದ್ದೇವೆ ಅಂತ ಹೇಳೋದಲ್ಲ, ಪರಿಪೂರ್ಣವಾಗಿ ಆಗುವಂತ ರೂಪಗೊಳ್ಳಬೇಕು. ಪ್ರೈಸಲ್ಲ ದೇವರಿಗೆ ಮಹಿಮೆ ಉಂಟಾಗಲಿ. ಡಾಕ್ಟರ್ ಮೇಲೆ ವಿಶ್ವಾಸ ಇರ್ತೇವೆ, ದೇವರ ಮೇಲೆ ವಿಶ್ವಾಸ ಇಡಲ್ಲ. ಡಾಕ್ಟರ್ ದೇವ ಏನ್ ಮಾಡಿಲ್ಲ? ಮನುಷ್ಯನ ತಯಾರು ಮಾಡಿಲ್ಲ. ತಯಾರು ಮಾಡಿದ್ಯಾರು? ಆ ನಿನ್ನ ಹೃದಯದೊಳಗಿರುವಂತ ದೇವರು, ಜೀವ ಸ್ವರೂಪನಾದ ದೇವರು ಯೇಸು ಕ್ರಿಸ್ತ ಮಹಾಪ್ರಭುಗಳ ಬರೋದಲ್ಲ. ಜೀವ ಸ್ವರೂಪನಾದ ದೇವರ ಮಂದಿರ ಅಂತ ಯಾಕೆ ಹೇಳಲ್ಪಟ್ಟಿದೆ ಗೊತ್ತಾ? ಪ್ರಪಂಚದೊಳಗೆ ಜೀವ ಸ್ವರೂಪರು ಯಾರು ಇಲ್ಲ, ಸತ್ತು ಸಮಾಧಿಯೊಳಗಿದ್ದಾರೆ. ಸಾವನ್ನ ಗೆದ್ದವರು ಸೃಷ್ಟಿಕರ್ತರಾದ ದೇವರು ನರ ಅವತಾರಿಯಾಗಿ ಬಂದು ಮರಣವನ್ನ ಗೆದ್ದು ಗೆದ್ದು ಬಂದವರು ಅಂದ್ರೆ ಸದಾ ಜೀವವುಳ್ಳವರು. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಪ್ರತಿಯೊಬ್ಬ ಮನುಷ್ಯನ ಒಂದು ದಿವಸ ಸಾಯಲೇಬೇಕು, ಪ್ರತಿಯೊಬ್ಬ ಶರಣನ ಒಂದು ದಿವಸ ಸಾಯಲೇಬೇಕು, ಪ್ರತಿಯೊಬ್ಬ ಪ್ರವಾದಿ ಒಂದು ದಿವಸ ಸಾಯಲೇಬೇಕು. ಆದ್ರೆ ಪ್ರವಾದಿಗೆ ನಿತ್ಯ ಜೀವ ಇದೆ. ಶರೀರಕ್ಕೆ ಏನಿದೆ? ಸ್ವಲ್ಪ ದಿವಸಗಳಾದ ಮೇಲೆ ಶರೀರದಿಂದ ಆತ್ಮ ವಿಶ್ರಾಂತಿ ಸ್ಥಾನಕ್ಕೆ ಹೋಗುತ್ತೆ. ಆಮೇಲೆ ಮತ್ತೆ ಪುನಃ ಅವನೇನಾಗ್ತಾನೆ? ಪುನರುತ್ಥಾನವಂತಾರೆ. ಪುನರುತ್ಥಾನ ಅಂದ್ರೆ ಅರ್ಥ ಏನು? ಮತ್ತೆ ಎದ್ದು ಬರ್ತಾನೆ ಪ್ರಿಯರು. ದೇವ್ರ ಮಹಿಮೆ ಉಂಟಾಗಲಿ. ನಾವೇನಾಗಿದ್ದೇವಮ್ಮ? ಜೀವ ಸ್ವರೂಪನಾದ ಯಾರ ಮಂದಿರ? ಆ ದೇವರುಗಳ ಮಂದಿರ ಅಲ್ಲ, ಮತ್ತೆ ದೇವರಗಳು ಅಲ್ಲ. ದೇವರುಗಳೆಲ್ಲ ಸತ್ತು ಸಮಾಧಿಯೊಳಗಿದ್ದಾರೆ, ಅವರು ದೇವರುಗಳೇ. ಅದು ದೇವರುಗಳು, ದೇವರು ಅಲ್ಲ. ಸೃಷ್ಟಿಕರ್ತನಾದ ಒಬ್ಬನೇ ದೇವರು, ಯೇಸು ಕ್ರಿಸ್ತ ಮಹಾಪ್ರಭುಗಳು. ಪ್ರೇರಿಸಬಾರದು. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಇನ್ನು ಸ್ವಲ್ಪ ದಿವಸಗಳಾದ ಮೇಲೆ ಭಯಂಕರವಾಗಿರುವಂತಹ ಅಗ್ನಿ ಪ್ರಳಯಕ್ಕೆ ಈ ಭೂಮಿ ತುತ್ತಾಗುತ್ತೆ ಪ್ರಿಯರೇ. ಬೆಂಕಿ ಪ್ರಳಯ ಆಗಿದೆ, ಇದು ಯಾವುದು? ನೀರಿನ ಪ್ರಳಯ ಆಗಿದೆ, ಬೆಂಕಿ ಪ್ರಳಯ ಇದೆ. ಪೇತ್ರನ ಬರೆದ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ. ಈಗಾಗಲೇ ಭೂಮಿಯೊಳಗಿಂದ ಬೆಂಕಿ ಭಯಂಕರ ಹೊರಗೆ ಚಿಮ್ತಾ ಇದೆ. ಈ ವರ್ಷ ಅಗ್ನಿಗೆ ಆಹುತಿ, ಆಮೇಲೆ ತುಫಾನು, ಗಾಳಿಗೆ ಆಹುತಿ, ನೀರಿಗೆ ಆಹುತಿ, ಮತ್ತು ಹದಿನಾಲ್ಕು ವರ್ಷದಿಂದ ಹಿಡಿದು ಅರವತ್ತು ವರ್ಷದ ಒಳಗೆ ಇರ್ತಕ್ಕಂಥ ವಯಸ್ಸಿನಾಗಿದ್ದವರಿಗೆ ಭಯಂಕರ ಅಪಾಯಗಳು ಎಂಬುದಾಗಿ ತಿಳಿಸಲ್ಪಟ್ಟಿದೆ. ರಾಜ ರಾಜ್ಯಗಳು ಗಲಿಬಿಲಿ ಈ ಪ್ರಕಾರವಾಗಿದೆ. ಅದಕ್ಕಾಗಿ ನೀವು ಭಕ್ತಿಯಿಂದ ಇರ್ರಿ. ನೀವು ನೀವು ಇಷ್ಟು ದಿವಸ ಮಾಡಿದ ತಪ್ಪುಗಳನ್ನ, ಇಷ್ಟು ದಿವಸ ಮಾಡಿದ ಪಾಪಗಳನ್ನ ಬಿಟ್ಟು ಬಿಡ್ರಿ. ದೇವ್ರ ಮಕ್ಕಳಾಗಿ ಜೀವಿಸ್ರಿ. ದೇವ್ರ ಮಕ್ಕಳಾದರೆ ಪ್ರಿಯವಾದವರೇ, ನಿಮಗೆ ಸಂತೋಷ ಇರುತ್ತೆ, ಸಮಾಧಾನ ಇರುತ್ತೆ, ಆರೋಗ್ಯ ಇರುತ್ತೆ, ಆನಂದ ಇರುತ್ತೆ. ದೇವರ ಮಕ್ಕಳಾಗಿ ಅನುಸರಿಸಲಾರದವರು ಕೆಲವರಿದ್ದಾರೆ. ಅನುಸರಿಸಲಾರದೆ ಇದ್ದವರು ಅಂದ್ರೆ ಅರ್ಥ ಏನು? ಒಂದ್ ವೇಳೆ ನಿನ್ನ ತಾಳ್ಮೆ, ನಿನ್ನಲ್ಲಿ ದೇವ್ರ ಪ್ರೀತಿ ಐತೆ ಅಂತ ಪರೀಕ್ಷೆ ನಡೆ ನಡೆಸ್ತಾನ ದೇವರು. ಆ ಪರೀಕ್ಷೆಯಲ್ಲಿ ಸೋತು ಹೋದವರು ಅವರು ಬಿಡಲ್ಪಡ್ತಾರೆ. ನೀನ್ ಹೆಂಗಿರ್ಬೇಕು ಗೊತ್ತಾ? ನಿರ್ಮಲವಾಗಿರ್ಬೇಕು. ಎಕ್ಕಡೆ ತೂಗಿದರೂ ನಿನ್ನಲ್ಲಿ ಲೋಪ ಕಾಣಬಾರದು. ಆ ಪ್ರಕಾರ ನಿನ್ನನ್ನ ನೀನು ಜಜ್ಜಿಕೊಂಡು ಏನಾಗ್ಬೇಕು? ಉರಿಬೇಕು ಪ್ರಿಯರೇ. ಪ್ರೇಸಲ್ಲ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಸರಿ ಮಾಡ್ಕೊಳ್ಳೋಕೆ ದೇವರು ಬಹಳ ಚಾನ್ಸ್ ಕೊಟ್ಟಿದ್ದಾನೆ. ಇನ್ನೂ ಸರಿ ಆಗಲಾರ್ದಂಗಿದ್ದರೆ ಈ ಲೋಕದಲ್ಲಿ ಕಷ್ಟ ಸಂಕಟ ಹಠಾತ್ತನೆ ಬರತಕ್ಕಂಥ ವಿಪತ್ತಿಗೆ ತುತ್ತಾಗಿ ಲೋಕವನ್ನು ಬಿಟ್ಟು ಹೋದರೆ ಭಯಂಕರ ನರಕಾಗ್ನಿಗೆ ನೀವು ತುತ್ತಾಗ್ತೀರಿ. ದೇವ್ರ ಮಕ್ಕಳು ಇನ್ನು ಯಾರಾಗಿಲ್ವೋ ಅವರು ದೇವ್ರ ಮಕ್ಕಳಾಗ್ರೆ ಪಾಪಗಳು ಒಪ್ಪಿಕೊಂಡು ಬಿಟ್ಟು ಬಿಡ್ರಿ. ಯಾಕೆ ಗೊತ್ತಾ? ಮೋಕ್ಷ ಕೊಡುವವರು ಒಬ್ಬರೇ, ಅವರ ನೀತಿವಂತನಾಗಿರುವ ಮಹಾದೇವರು ಯೇಸು ಕ್ರಿಸ್ತ ಮಹಾಪ್ರಭುಗಳು. ಪ್ರೇರಿಸಬಾರದು. ಭೂಲೋಕದಲ್ಲಿರ್ತಕ್ಕಂಥ ಯಾವ ದೇವರುಗಳು ದೇವಲೋಕವನ್ನು ಉಂಟು ಮಾಡಿಲ್ಲ. ದೇವಲೋಕವನ್ನು ಉಂಟು ಮಾಡಿದ ದೇವರೇ ಭೂಲೋಕಕ್ಕೆ ಬಂದು ಮತ್ತೆ ದೇವಲೋಕಕ್ಕೆ ಹೋಗಿದ್ದಾರೆ. ಅವರು ನಂಬಿದರೆ ಮಾತ್ರ ದೇವಲೋಕ ಸಿಗುತ್ತೆ. ಪ್ರೇಸಲ್ಲ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವ್ರಿಗೆ ಸ್ತೋತ್ರ ಉಂಟಾಗಲಿ. ದೇವರ ವಾಕ್ಯ ನಮ್ಮನ್ನ ಆತ್ಮಾವಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇಲೆ ದಿನಕರಿಯರು ಈಗ ವಾಕ್ಯವನ್ನು.